ಕ್ರ್ಯಾಬ್ಗಳ ಮುಖಾಂತರ ನಾವು ತಿಳ್ಕೊಬೇಕಾಗಿದೆ ಅಂದ್ರೆ ತುಂಬ ಕಲರ್ ಕಲರ್ ಆಗಿರುತ್ತೆ.
ಸಣ್ಣದೈತೆ ನೋಡ್ರಿ ಇದು.
ಮುಂದ್ಗಡೆ ಅದು ವಾಕ್ ಮಾಡೋದಿಲ್ಲ, ಸೈಡಿಗೆ ಎಡಕ್ಕೆ ಹೋಗುತ್ತೆ ಅಥವಾ ಬಲಕ್ಕೆ ಹೋಗುತ್ತೆ, ಹಿಂದೆ ಹೋಗುತ್ತೆ. ಬಿಟ್ಟರೆ ಅದು ನಡೆಯೋದು, ಅದು ಓಡೋದು ಸ್ಟೈಲ್ಗೆ ನೀವು ನೋಡ್ಬೇಕು. ಈ ಥರ ಒಂಥರ ಚಿಂಗ್ ಚಕ್ ಚಿಂಗ್ ಚಕ್ ಥರ ಓಡುತ್ತೆ, ಅದೊಂದು ಡ್ಯಾನ್ಸ್ ಮಾಡೋ ಥರ ಕಾಣಿಸುತ್ತೆ ನಿಮಗೆ, ನೋಡ್ತಾ ಇರಿ.
ನಾವು ಎರಡು ಸಾವಿರ ಹನ್ನೆರಡರಿಂದ ಜಂಗಲ್ ತಿರುಗಾಡ್ತಿದ್ದೀನಿ, ಆದರೆ ಆರ್ಕಿಡ್ ಇನ್ನೂ ನೋಡಲೇ ಇಲ್ಲಲ್ಲ ನಾನು. ಓ, ಆರ್ಕಿಡ್ ಅಂತಂದರೆ ಇರುತ್ತೆ, ಹೀಗೂ ಇರುತ್ತಾ?
ನಮ್ಮೂರ ಬದಿಗೆಲ್ಲ ಕಪ್ಪೆಗಳಿತ್ತು. ನಮ್ಮೂರಿಗೆಲ್ಲ ಕಪ್ಪೆಗಳಂದ್ರೆ ಕಪ್ಪೆಗಳಂದ್ರೆ ಅಸಹ್ಯ, ಏ ಇದೇನ್ ಬಿಡೋ ಕಪ್ಪೆ ಅನ್ನೋದು ಆ ರೀತಿ ಫೀಲ್ ಇತ್ತು. ಸೊ ಕಪ್ಪೆಗಳಲ್ಲಿರ್ತಕ್ಕಂಥ ಒಂದು ಪಾರದರ್ಶಕ ಜೀವನ ನನ್ನನ್ನು ಅದ್ರ ಕಡೆಗೆ ಬಹಳಷ್ಟು ಸೆಳೆಯಿತು.
ನನ್ನ ಹೆಸರು ಪರಶುರಾಮ್ ಭಜಂತ್ರಿ ಅಂತೇಳಿ. ನಾನು ಅರಣ್ಯ ರಕ್ಷಕನಾಗಿ ಅನಿಶಿ ವನ್ಯಜೀವಿ ವಲಯದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ತಂದೆಯವರು ಇಲ್ಲಿ ನಮಗೆ ಬಿಟ್ಟು ಹೋಗೋಕೆ ಬಂದಾಗ ಜಾಯ್ನಿಂಗ್ ಮಾಡಿಸಿ ಹೋಗೋ ಟೈಮಲ್ಲಿ ಅವ್ರು ಪೂರ್ತಿ ಅಳ್ತಾ ಇದ್ರು, ಇಂಥ ದೊಡ್ಡ ಜಂಗಲಲ್ಲಿ ನೀವು ಹೆಂಗೆ ಬದುಕ್ತೀರಾ ಅನ್ನೋದೊಂಥರ ಆಗ್ತಿತ್ತು ಫೀಲಿಂಗು. ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಕದ್ರಾ ಎಂಬ ಕದ್ರಾ ಶಾಖೆಯಲ್ಲಿ ನಾನು ಜಾ ಜಾಯ್ನ್ ಆದೆ. ಅವಾಗ ನಮಗಲ್ಲಿ ಒಂದು ತಿಂಗಳವರೆಗೆ ಮಾತ್ರ ನಾವು ಅಲ್ಲಿ ಅಲ್ಲಿದ್ದೆ ವರ್ಕಲ್ಲಿ. ಯಾರ ಮನೆಗಾದ್ರೂ ಸ್ನೇಕ್ ಬಂದರೆ ನಾವು ಹೊರಗಿನಿಂದ ಲೋಕಲ್ ಒಬ್ಬರು ಹಿಡಿತಾ ಇದ್ದರು, ಅವರನ್ನು ಕರೆಸಿ ನಾವು ಸ್ನೇಕ್ ರೆಸ್ಕ್ಯೂವನ್ನು ಸ್ಟಾರ್ಟ್ ಮಾಡ್ತಾಯಿದ್ವಿ. ಆದರೆ ಅವರು ಕೂಡ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ರು ಕೆಲವೊಂದು ಟೈಮಲ್ಲಿ. ಪ್ರತಿ ಸಲ ನಾವು ಹೆಂಗೆ ರೆಸ್ಕ್ಯೂ ಮಾಡೋಕೆ ಹೋಗೋದು ಅಂತ ತಿಳ್ಕೊಂಡು ನಾವೇ ರೆಸ್ಕ್ಯೂ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ವಿ. ನಾನು ಒಂದು ಸಲ ನನ್ನ ಫೇಸ್ಬುಕ್ಕಲ್ಲಿ ನಾನು ನೋಡ್ತಿರ್ಬೇಕಾದ್ರೆ ಅಲ್ಲಿ ಎಲ್ಲರೂ ಫೋಟೋಗ್ರಾಫರ್ಸು ಸಾಸ್ಕೇಲ್ಡ್ ವೈಪರ್ ಬಗ್ಗೆ ಫೋಟೋ ಹಾಕ್ತಾಯಿದ್ರು. ನಾನು ಸರಿ ಆಯಿತು, ಇದನ್ನು ನಾನು ಇಷ್ಟು ರೆಸ್ಕ್ಯೂ ಮಾಡ್ತಾಯಿದ್ದೀನಿ, ಒಂದು ಸಲ ನಾನು ಸಾಸ್ಕೇಲ್ಡ್ ವೈಪರ್ ನಾನು ನೋಡಿಲ್ಲ, ನೋಡ್ಬೇಕು ಅನ್ನೋ ಆಸೆ ಸಲುವಾಗಿ ಹುಡ್ಕಕ್ಕೆ ಟ್ರೈ ಮಾಡಿದೆ. ಅವಾಗ ಈ ಗೋಪಾಲಕೃಷ್ಣ ಹೆಗಡೆ ಅವರ ಪರಿಚಯ ಇತ್ತು ನನಗೆ. ಅವರೊಬ್ಬರು ಲೋಕಲ್ ಬಾರೆ ಊರಿನವರವರು. ಅವ್ರ ಜೊತೆ ಕುಡ್ಕೊಂಡ ಅದು ಲೈಟ್ ಲೈಟ್ ಕಲ್ ಮೇಲ್ಗಡೆ ಕಲ್ ಮೇಲೆ ಕಲ್ಲು ಇರಬೇಕು, ಓಪನ್ ಲ್ಯಾಂಡ್ ಇರ್ಬೇಕು ಅಂತಲ್ಲಿ ಸಿಗ್ತೈತೆ ಅಂತ ಹೇಳ್ತಾ ಇದ್ರು. ಅದನ್ನು ಹುಡುಕ್ತಾ ಹೋಗ್ಬೇಕಾದ್ರೆ ಬಾರೆ ಎಂಬ ಸೂರ್ಯಕಲ್ಯಾಣ ಗುಡ್ಡದಲ್ಲಿ ಅವ್ರು ಮುಂದೆ ಹೋಗ್ತಾ ಇದ್ರು, ನಾನು ಹಿಂದೆ ಇದ್ದೆ. ನನಗೆ ಸಡನ್ಲಿ ಒಂದು ಕ್ರ್ಯಾಬ್ ಸಿಕ್ತು.
ಅದು ಬಿಳಿ ಕಲರ್ದು ಮತ್ತು ಪಿಂಕ್ ಕಲರ್ ಕಾಲುಗಳಿದ್ದವು, ಮಧ್ಯದಲ್ಲಿ ಹೊಟ್ಟೆ ಭಾಗಗಳಲ್ಲಿ ಕಪ್ಪು ಕಲರ್ದಿತ್ತು. ನಮಗೆ ನೋಡಿದ ತಕ್ಷಣ ಒಂಥರ ಶಾಕ್ ಆಗ್ಬಿಡ್ತು, ವಾಹ್ ಇಷ್ಟು ಕಲರ್ ಕಲರ್ ಆಗಿದೆಯಲ್ಲಪ್ಪ, ಸೂಪರ್ ಅನಿಸ್ತು. ನನ್ನ ಫೋ ನಾ ಫೋಟೋ ಮಾಡಕ್ಕೆ ಹೋಗೋದೊಳಗೆ ಹೋಲಲ್ಲಿ ಹೋಗ್ಬಿಡ್ತು.
ಸಣ್ಣದೈತಿ ನೋಡ್ರಿ ಇದು. ಸಿ
ಇದು ಅದ್ರ ಸೈಜ್ಗಿಂತ ಇದು ಸಣ್ಣ ಸೈಜ್ ಅಲ್ಲ?
ಹಾಂ, ಸಣ್ಣ ಸೈಜು.
ಸರಿ ಹಾಗಾದ್ರೆ ನೋಡುವ ಅಂದರು. ಅಲ್ಲೇ ಆ ಹೋಲ್ ಹತ್ರ ಕೂತ್ಕೊಂಡ್ವಿ, ಸುಮಾರು ಒಂದೂವರೆ ಎರಡು ಗಂಟೆವರೆಗೂ ಕೂತ್ಕೊಂಡ್ವಿ. ಅದು ಹೊರಗೆ ಬರಲಿಲ್ಲ. ಎರಡು ಗಂಟೆ ಆದ ನಂತರ ಸ್ವಲ್ಪ ಹೊರಗಡೆ ಬಂತು. ಅದ್ರ ಫೋಟೋ ವೀಡಿಯೋಸ್ಗಳನ್ನು ಮಾಡ್ಕೊಂಡ್ವಿ. ಮಾಡ್ಕೊಂಡು ಸ್ವಲ್ಪ ಹೈಟ್ ಇರುವಂಥ ಜಾಗದ ನೆಟ್ವರ್ಕ್ ಬರೋ ಜಾಗದಲ್ಲಿ ಬಂದು ಡಾಕ್ಟರ್ ವರದಗಿರಿ ಅವರಿಗೆ ಫೋಟೋ ಕಳಿಸ್ಕೊಟ್ಟಿವಿ. ಫೋಟೋ ಕಳಿಸ್ಕೊಟ್ಟ ನಂತರ ಅವರು ನಮಗೆ ಸಡನ್ಲಿ ಫೋನ್ ಮಾಡಿದ್ರು. ಅವರೊಂಥರ ಶಾಕ್ ಆದರು. ಫುಲ್ ಹ್ಯಾಬಿಟೆಡ್ ಫೋಟೋ ವೀಡಿಯೋ ಕಳ್ಸಂದ್ರು. ಫೋಟೋ ಕಳಿಸಿದೆ, ವೀಡಿಯೋ ಕಳಿಸಿದೆ ಅವರಿಗೆ. ಆಮೇಲೆ ಅವರು ಕೇಳೋ ಪ್ರಶ್ನೆಗೆ ನಮ್ಮಲ್ಲಿ ಉತ್ಸಾಹ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆದ ನಂತರ ಅವರು ಸುಮಾರು ಡಾಕ್ಟರ್ ಸಮೀರ್ ಕುಮಾರ್ ಪತಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಮತ್ತು ಡಾಕ್ಟರ್ ತೇಜಸ್ ಠಾಕ್ರೆ ಅಂತೇಳಿ ಠಾಕ್ರೆ ವೈಲ್ಡ್ ಲೈಫ್ ಫೌಂಡೇಶನ್ ಅವ್ರ ಜೊತೆ ಮಾತಾಡ್ಕೊಂಡು ನಮಗೆ ವಾಪಸ್ ಒಂದು ಅರ್ಧ ಗಂಟೆ ಬಿಟ್ಟ ನಂತರ ಫೋನ್ ಮಾಡಿದ್ರು. ಕಂಗ್ರ್ಯಾಚುಲೇಷನ್ಸ್, ಇದು ನ್ಯೂ ಸ್ಪೀಸೀಸ್ ಅಂದ್ಬಿಟ್ರು. ಅಲ್ಲಿ ನಮಗೆ ಫೋನ್ ಅವ್ರು ಹಾಂ ಓಕೆ ಅಂತಂದು ಫೋನ್ ಕಟ್ ಮಾಡಿದೆ ತಡ ಫುಲ್ಲು ಖುಷಿ. ಆ ಖುಷಿಗೆ ಏನಂದ್ರೆ ಒಬ್ರಿಗೊಬ್ರು ತಬ್ಕೊಂಡ್ಬಿಟ್ಟಿವಿ. ಆ ಖುಷಿನ ಹಂಚ್ಕೊಳಕ್ಕಾಗಲಿಲ್ಲ. ಎಲ್ಲರಿಗೂ ನನ್ನ ಫ್ರೆಂಡ್ಸ್ ಇರೋರ್ಗೆ ಎಲ್ಲರಿಗೂ ಅದೇ ಜಾಗದಲ್ಲಿ ನಿಂತ್ಕೊಂಡು ಎಲ್ಲರಿಗೂ ನಮ್ಮ ಮನೆಗೆ ಫೋನ್ ಮಾಡಿದೆ, ನಮ್ಮ ತಂದೆ ತಾಯಿಯವ್ರಿಗೆ ಹೇಳಿದೆ, ಎಲ್ಲರೂ ಫುಲ್ ಖುಷಿ ಪಟ್ಟರು. ನಂತರ ನಾನು ಅವ್ರಿಗೆ ಒಂದೇ ಕೇಳಿದೆ, ಮತ್ತೆ ರಿಟರ್ನ್ ಫೋನ್ ಮಾಡಿದೆ, ಸರ್ ನನ್ನ ಸೈನ್ಸ್ ಪೇಪರಲ್ಲಿ ನನ್ನ ಹೆಸರು ಬರುತ್ತಾ ಅಂತ ಕೇಳಿದೆ. ಅವರು ನಗಾಕೆ ಸ್ಟಾರ್ಟ್ ಮಾಡ್ರಿ, ಇಲ್ಲ ರೀ ನಿಮ್ಮದೇ ಬರುತ್ತೆ, ನೀವು ವರ್ಕ್ ಮಾಡ್ಬೇಕಾಗತ್ತೆ, ಅದ್ರ ಮೇಲೆ ಭಾಳ ವರ್ಕ್ ಇರುತ್ತೆ ಅಂತ ಹೇಳಿದರು. ಖುಷಿಯಿಂದ ಒಪ್ಕೊಂಡ್ವಿ. ಒಪ್ಕೊಂಡ್ ಖುಷಿಯಿಂದ ಆಮೇಲೆ ನಮಗೆ ಕಷ್ಟ ಆಯ್ತು, ಅದು ನೈಟಲ್ಲಿ ಆ್ಯಕ್ಟಿವ್ ಇರುತ್ತಾ ಡೇದಲ್ಲಿ ಆ್ಯಕ್ಟಿವ್ ಇರುತ್ತಾ ಅನ್ನೋದು ನಾವು ಪ್ರತಿ ಸಲ ನಾವು ಡಾಟಾ ಹೋಗಿ ಹೋಗಿ ಕನ್ನಡದಲ್ಲಿ ಬರಿತಾ ಬಂದ್ವಿ. ಅದರದ ಡೈಗ್ರಾಮ್ ಬಿಡಿಸ್ತಾ ಇದ್ವಿ, ಅವುಗಳದ ಪ್ಯಾಟ್ರನ್ಗಳನ್ನು ಅವಕ್ಕೆ ಲೆಗ್ಸ್ ಹೇಗೆ ಯಾವ ಥರ ಇದೆ, ಅದ್ರ ಬಿಹೇವಿಯರ್ ಯಾವ ಥರ ಇದೆ ಎಲ್ಲ ಬರಿತಾ ಇದ್ವಿ. ಆಮೇಲೆ ನಾನು ವಿಚಾರ ಮಾಡಿದೆ. ಆಮೇಲೆ ಅವರೇ ಒಂದು ಪೇಪರಲ್ಲಿ ಬರೆದು ಕಳಿಸಿರು, ಸೆಮಿ ಆಲ್ಬರ್ಟಾ ಅಂತೇಳಿ, ಘಾಟಿಯಾನ ಸೆಮಿ ಆಲ್ಬರ್ಟಾ ಅಂತೇಳಿ ಬರೆದು ಪೇಪರ್ ಮಾಡಿ ಪಿ ಡಿ ಎಫ್ ಕಳಿಸ್ಕೊಟ್ರು ನಮಗೆ. ನಮಗೊಂಥರ ಅದು ಇಷ್ಟ ಆಗಲಿಲ್ಲ. ಸರ್ ಇದು ಸೆಮಿ ಆಲ್ಬರ್ಟಾ ನಮಗೇನು ಇಷ್ಟ ಆಗ್ತಾಯಿಲ್ಲ ಸರ್, ನಮಗೊಂದು ಕನ್ನಡದಲ್ಲಿ ನಾವೊಂದು ಇಡಬೇಕು ಅನ್ನೋ ಹೆಸರು ಆಸೆ ಭಾಳ ಇದೆ ಸರ್ ನಮಗೆ, ದಯವಿಟ್ಟು ನಮಗೊಂದು ಅವಕಾಶ ಮಾಡಿಕೊಡಿ ಅಂತ. ಎರಡು ಬಣ್ಣಗಳಿಂದ ಕೂಡಿದೆ ಅಂತೀರಲ್ಲ ಸರ್, ಹಾಗಾದ್ರೆ ನೀವು ದಿವರ್ನ ಅಂತೇಳಿ ಕೊಡಿ ಸರ್ ಅಂತೇಳಿ ನಾವು ಅವ್ರು ಕೇಳಿದಾಗ ಅವ್ರು ಅದಕ್ಕೆ ಕನ್ನಡ ಮತ್ತೊಬ್ರು ಗೊತ್ತಿರೋರ ಹತ್ರ ಅವ್ರು ಚರ್ಚೆ ಮಾಡ್ಕೊಂಡು ಆಮೇಲೆ ಒಪ್ಕೊಂಡ್ರು. ಅದನ್ನು ನಾವು ಇದು ಕಳೆದ ಆಗಸ್ಟ್ ಹದಿನೈದರಲ್ಲಿ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಸಮಯದಲ್ಲಿಯೇ ವೆಸ್ಟರ್ನ್ ಘಾಟದ ಫ್ರೆಶ್ ವಾಟರ್ ಕ್ರಾಬು ಎಪ್ಪತ್ತೈದನೆಯ ಏಡಿಯಾಗಿ ಅದು ಪ್ರಪಂಚಕ್ಕೆ ಪರಿಚಯ ಆಗಿದ್ದು ಒಂದು ತುಂಬ ಖುಷಿ ವಿಷಯ.
ಪರಿಸರದಲ್ಲಿ ಏನಾದರೂ ಬದಲಾವಣೆಗಳಾದರೆ, ಏನಾದರೂ ಫಸ್ಟ್ನೇದಾಗಿ ಕಲುಷಿತವಾಗಿ ಕಂಡು ಬಂದರೆ ಮೊದಲನೇದಾಗಿ ಪರಿಣಾಮ ಬೀರುವಂಥದ್ದು ಈ ಸಣ್ಣ ಪುಟ್ಟ ಜೀವಿಗಳ ಮೇಲೆ. ಮನುಷ್ಯನಿಗೆ ಅದು ಗೊತ್ತೇ ಆಗೋದಿಲ್ಲ. ಕಾಟ್ಯಾನ ದೀವರ್ಣ ಅನ್ನೋ ನಮ್ಮದು ಒಂದು ಕ್ರ್ಯಾಬ್ ಇದೆ. ಈ ಹ್ಯಾಬಿಟಲ್ ಹ್ಯಾಬಿಟೇಟಲ್ಲಿ ಸಿಗುತ್ತಂದರೆ ಈ ಹ್ಯಾಬಿಟೇಟ್ ಒಂಥರ ಚೆನ್ನಾಗಿದೆ ಅಂತ ಅರ್ಥ. ಇನ್ನು ಮುಂದೆ ನಾಲ್ಕು ವರ್ಷಕ್ಕೆ ಹೋದ ತಕ್ಷಣ ಈ ಹ್ಯಾಬಿಟೇಟಲ್ಲಿ ಆ ದಿವರ್ಣ ಅನ್ನೋದೊಂದು ಕ್ರ್ಯಾಬ್ ಸಿಗ್ಲಿಲ್ಲ ಅಂತ ತಿಳ್ಕೊಬೇಕು ನಾವಿಲ್ಲಿ. ಈ ಹ್ಯಾಬಿಟೇಟ್ ಹಾಳಾಗಿದೆ, ಇಲ್ಲಿ ವಾತಾವರಣ ಕಲುಷಿತವಾಗಿದೆ, ಒಂದು ಇಂಡಿಕೇಶನ್. ಈಗ ನಮಗೆ ಗೊತ್ತಿದ್ದಿದ್ದೇ ಇಷ್ಟು, ಇನ್ನು ಗೊತ್ತಿಲ್ಲಾರ್ದೆ ಎಷ್ಟು ಹಾಳೋಗಿದಾವು ಯಾರಿಗೆ ಗೊತ್ತಿದೆ. ಅದಕ್ಕೋಸ್ಕರ ನಾವು ಎಲ್ಲತ್ತನ್ನೂ ರಕ್ಷಣೆ ಮಾಡೋದು, ನಾವು ಮೇಲುಗಡೆ ಮಾತ್ರ ನೋಡಬಾರ್ದು, ಕೆಳಗಡೆ ನಮ್ಮ ಕಾಲು ಬುಡಕ್ಕೆ ಏನಿದೆ ಎಂಬುದನ್ನು ನೋಡ್ಕೊಂಡು ಅವುಗಳ ರಕ್ಷಣೆ ಮಾಡ್ತಾ ಹೋಗ್ಬೇಕೆಂಬುದು ನನ್ನ ಒಂದು ಆಶಯ.
ನನ್ನ ಹೆಸರು ಪರಸಪ್ಪ ಸಿದ್ದಪ್ಪ ಜಾಜಪಗೋಳ್. ನಾನು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ದಾಂಡೇಲಿಯ ವನ್ಯಜೀವಿ ವಲಯ ಕೆಸರ್ಲಾಕ್ನಲ್ಲಿ ಅರಣ್ಯ ರಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಎದ್ದರೆ ಎಂಟು ಗಂಟೆಗೆ ಹೋದರೆ ಮೂರು ನಾಲ್ಕು ಗಂಟೆಗೆ ಬರೋರು. ಅರಣ್ಯದಲ್ಲಿ ಇರ್ತಿದ್ವಿ ಇಪ್ಪತ್ನಾಲ್ಕು ತಾಸು. ಅದು ಆರ್ಕಿಡ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ನಮ್ಮ ವಿಭಾಗದಲ್ಲಿ ಆರ್ಕಿಡ್ಗಳ ಬಗ್ಗೆ ಮತ್ತು ಗ್ರಾಸ್ ಬಗ್ಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ನಾವು ಸಹ ಆ ಹಮ್ಮಿಕೊಂಡಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅದರಲ್ಲಿ ಸಂಪೂರ್ಣವಾಗಿ ಕಲಿತು ಅದನ್ನು ಬಂದು ಗಸ್ತಿನಲ್ಲಿ ನಾವು ಏನು ಮಾಡಿದ್ದೀವಿ, ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ಈ ಕಾರ್ಯಕ್ರಮ ಏನಾಯಿತು, ನನಗೆ ಆಸಕ್ತಿಯನ್ನು ಮೂಡಿಸಿಬಿಡ್ತು. ಬೆಳಗ್ಗೆದ್ದು ನಮ್ಮ ಎ ಪಿ ಸಿ ಅವರ ಜೊತೆ ನಾವು ಫೀಲ್ಡಿಗೆ ಹೋದಾಗ ಆರ್ಕಿಡ್ಗಳನ್ನು ಗಮನಿಸ್ತೀವಿ. ಯಾವ ಆರ್ಕಿಡ್ಗಳು ಚೆನ್ನಾಗಿದಾವ ಅವು ನಾವು ಏನು ಮುಟ್ಲಿಕ್ಕೆ ಹೋಗಲ್ಲ. ಯಾವ ನೆಲಕ್ಕೆ ಬಿದ್ದೇವಲ್ಲ, ಹಾಳಾಗುವ ಸಂಭೋಗದಲ್ಲಿರುವ ರಸ್ತೆ ಮೇಲೆ ಅಥವಾ ಸ್ಟ್ರೀಮ್ ಮೇಲೆ ಅಥವಾ ಒಣ ಮರ ಕಿತ್ತು ಬಿದ್ದಿದ್ದರೆ ಅಲ್ಲಿ ಹಾಳಾಗುವ ಸಂಭೋಗ ಇದ್ದರೆ ಅಂಥವು ಮಾತ್ರ ನಾವು ತೊಗೊಂಬಂದು ರಿಸ್ಟೋರ್ ಮಾಡಿ ಸಂರಕ್ಷಣೆ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಲೋಕಲಾಗಿ ಸಿಗುವಂಥ ತೆಂಗಿನ ನಾರು, ಇದ್ದಿಲು, ಆಮೇಲೆ ಇಟ್ ಒಡೆದ ಇಟ್ಟಂಗಿ ಚೂರುಗಳನ್ನು ನಾವು ಪಾಟಿಗೆ ಹಾಕಿ ಅದರ ಮೇಲೆ ಆರ್ಕಿ ನಾವು ತಂದಂಥ ಆರ್ಕಿಡ್ಗಳನ್ನು ಇಟ್ಟು ಅವುಗಳನ್ನು ಒಂದು ಕಡೆ ಫಿಕ್ಸ್ ಮಾಡಿ ಅವುಗಳಿಗೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದು ಸಲ ನೀರು ಹಾಕ್ಕೊಂಡು ನಾವು ಸಂರಕ್ಷಣೆ ಮಾಡ್ತಾಯಿದ್ದೀವಿ.
ಈಗ ಆರ್ಕಿಡ್ಸ್ ಯಾಕೆ ಬೇಕಂತಂದರೆ, ಈಗ ಅದನ್ನೇ ನಂಬ್ಕೊಂಡು ಅಂತ ಎಲ್ಲೋ ಎಷ್ಟೋ ಪೋಲಿನೇಟರ್ಸ್ ಇರ್ಬೋದು ಅಥವಾ ನೆಕ್ಟರ್ಸ್ ಇರ್ಬೋದು. ಈಗ ಸಡನ್ಲಿ ಆರ್ಕಿಡ್ಸೇ ಇಲ್ಲ ಅಂತಂದರೆ ಅದ್ರ ಮೇಲೆ ಪರಿಣಾಮ ಬೀರ್ಬೋದು. ಆಮೇಲೆ ವಾತಾವರಣದಲ್ಲಿರುವ ತೇವಾಂಶವನ್ನು, ನೀರಿನ ಅಂಶವನ್ನು ಹೀರಿಕೊಳ್ಳುವಂಥ ಆರ್ಕಿಡ್ಗಳು ಆ ಜಾಗದಲ್ಲಿ ಇಲ್ಲ ಅಂತಂದರೆ ಅಲ್ಲಿ ಮಾಯ್ಶ್ಚರ್ ಕಂಟೆಂಟ್ ಹೆಚ್ಚಾಗ್ಬೋದು, ನೀರಿನ ಅಂಶ ಹೆಚ್ಚಾಗ್ಬೋದು. ಆ ಅಂಶ ಬೇರೆ ಪ್ಲ್ಯಾಂಟ್ಸ್ ಮೇಲೆ ಅಥವಾ ಎನಿಮಲ್ಸ್ ಮೇಲೆ ಅಥವಾ ಯಾವುದೋ ಒಂದು ಗ್ರಾಸ್ ಮೇಲೆ ಮತ್ತು ಯಾವುದೋ ಸೂಕ್ಷ್ಮಾಣುಜೀವಿಗಳ ಮೇಲೆ ಪರಿಣಾಮ ಬೀರ್ಬೋದು. ನಮ್ಮ ವೆಸ್ಟರ್ನ್ ಘಾಟ್ಸ್ದಲ್ಲಿ ಮುನ್ನೂರಕ್ಕೂ ಹೆಚ್ಚು ಆರ್ಕಿಡ್ಗಳು ಇದ್ದಾವೆ ಮತ್ತು ಇನ್ನೂ ಹಾಗೆ ದಿನ ದಿನ ಮತ್ತು ಮತ್ತು ಆ್ಯಡ್ ಆಗ್ತಾ ಇದ್ದಾವೆ. ನಮ್ಮ ವಲಯದಲ್ಲಿ ಸುಮಾರು ನಾನು ಐವತ್ತೆರಡು ಜಾತಿಯ ಆರ್ಕಿಡ್ಗಳನ್ನು ಸಂಪೂರ್ಣ ಫೋಟೋಗಳನ್ನು ತೆಗೆದುಕೊಂಡು ಅದು ಮೊಬೈಲಲ್ಲಿದ್ದರೆ ಹಾಳಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾನೇ ಒಂದು ಸ್ವಂತ ಆಲ್ಬಮನ್ನು ರೆಡಿ ಮಾಡ್ಕೊಂಡೇನೆ. ನಾನು ತೆಗೆದಂಥ ಆರ್ಕಿಡ್ಗಳನ್ನು ಪ್ರಿಂಟೌಟ್ ತಕ್ಕೊಂಡು ಆ ಪ್ರಿಂಟ್ಗಳನ್ನು ನಮ್ಮ ಮನೆಯಲ್ಲಿ ನಮ್ಮ ಮಿಸ್ಸಸ್ ಆಗಿರ್ಬೋದು, ಮಕ್ಕಳ ಜೊತೆ ಕೂಡು ಕುಡ್ಕೊಂಡು ಅದನ್ನು ಕ್ಲೀನಾಗಿ ಅಂಟಿಸಿ ಅದರ ಬಗ್ಗೆ ಮಾಹಿತಿಯನ್ನು ಬರೆದು ನಮ್ಮ ಮಕ್ಕಳಿಗೆ, ನಮ್ಮ ಮಿಸ್ಸಸ್ ಅವರಿಗೆ, ಹಾಗೆ ಇಲ್ಲಿರುವ ನಮ್ಮ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಸಹ ನಾನು ಅದ್ರ ಬಗ್ಗೆ ಆರ್ಕಿಡ್ ಬಗ್ಗೆ ಅದು ಆಲ್ಬಮನ್ನು ತೋರಿಸಿ ನೋಡಿ, ನಾನು ಇದು ಮಾಡಿದ ಆಲ್ಬಮು ನಾನೇ ಫೋಟೋ ತೆಗೆದಂಥದ್ದು, ನಾನೇ ಮಾಹಿತಿ ಕಲೆಕ್ಟ್ ಮಾಡಿದ ಅಂತ ಹೇಳಿ ಅವ್ರಿಗೂ ಸಹ ಇನ್ಸ್ಪೈರ್ ಮಾಡ್ತಿದ್ದೀನಿ.
ಸೊ ಮೊದಲಿಗೆಲ್ಲ ನಾವು ಒಂಥರದ್ದು ಏ ಮರ ಕಪ್ಪೆ ಕಪ್ಪೆ ನೋಡೋದು, ಏನು ಕಪ್ಪೆ ನೋಡೋದು, ಕಪ್ಪೆ ನೋಡೋದು ಏನು ನೋಡೋದು ಅಂತಿದ್ವಿ. ಸೊ ಇಲ್ಲಿ ಬಂದಾದ ಮೇಲೆ ಕಪ್ಪೆಗಳನ್ನು ನೋಡೋಕೆ ಸ್ಟಾರ್ಟ್ ಆದಮೇಲೆ ಕಪ್ಪೆಗಳಲ್ಲಿ ಒಂದು ಫೀಲಿಂಗ್ಸ್ ಇದೆ, ಅವುಗಳಲ್ಲಿ ಕೂಡ ಭಾವನೆಗಳಿದಾವೆ. ಸೊ ಆ ಭಾವನೆಗಳನ್ನ ತಿಳ್ಕೊಂಡಾದ್ಮೇಲೆ ಒಂಥರದ್ದು ಖುಷಿ ಆಯಿತು ನನಗೆ.
ಇದು ಮಣ್ಣು ಹಚ್ಚಿದಾದ್ಮೇಲೆ ಈ ಕಪ್ಪೆದ ಒಂದು ಮೆಜರ್ಮೆಂಟ್ ಮಾಡೋಣ ಈ ಕಪ್ಪೆದು.
ನನ್ನ ಹೆಸರು ರಮೇಶ್ ಬಡಿಗೇರ್ ಅಂತ. ನಾನು ಮೂಲತಃ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಒಂದು ಜಂಬಗಿ ಊರಿನವು ನಾನು. ಈಗ ಪ್ರಸ್ತುತ ನಾನು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ಕ್ಯಾಸಲ್ ರಾಕ್ ವನ್ಯಜೀವಿ ವಲಯದ ವಲಯದಲ್ಲಿ ಅರಣ್ಯ ರಕ್ಷಕನಾಗಿ ನನ್ನ ಕರ್ತವ್ಯ ನಿರ್ವಹಿಸ್ತಿದ್ದೀನಿ. ನಾವೊಬ್ಬ ಅರಣ್ಯ ರಕ್ಷಕನಾಗಿ ನನ್ನ ಡ್ಯೂಟಿ ಫಸ್ಟ್ ಇರೋದು ಈ ಕಾಡನ್ನು ಕಾಪಾಡಬೇಕು. ಸೊ ಇದು ನನ್ನ ಮುಖ್ಯ ಡ್ಯೂಟಿ. ಸೊ ನನ್ನ ಡ್ಯೂಟಿಯನ್ನು ಮುಗಿಸ್ಕೊಂಡು ಉಳಿದ ಟೈಮ್ದಲ್ಲಿ ನನಗೆ ಒಂದು ಕ್ಯೂರಿಯಾಸಿಟಿಯಾಗಿ ನಾನು ಕಪ್ಪೆಗಳನ್ನು ನೋಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಡೈಲಿ ಕಪ್ಪೆ ನೋಡೋದು, ಫೋಟೋ ಹೊಡೆಯೋದು, ಸೊ ಡೈಗ್ರಾಮನ್ನು ಬಿಡಿಸ್ಕೊಳ್ಳೋದು. ಸೊ ಡಯಾಗ್ರಾಮ್ ಬಿಡಿಸಿ ಬಿಡಿಸಿ ಕಪ್ಪೆ ನೋಡಿ ನೋಡಿ ಒಂದು ವರ್ಷ ಪೂರ್ತಿಯಾಗಿ. ಸೊ ನಾನು ಒಬ್ಬನೇ ಅಲ್ಲ, ಸೊ ಕೆಸಲ್ ರಾಕ್ದಲ್ಲಿ ಒಂದು ಟೀಮ್ ಇದೆ.
ಗೌಡ್ಸಾಡ ಎ ಪಿ ಸಿ ಸ್ಟ್ರೀಮ್ ಹತ್ತಿರ ಆ, ನಾನು, ಮಹಾಬಳೇಶ್ವರ್, ಬಿಕು, ಲಕ್ಷ್ಮಣ್, ಪ್ರವೀಣ್, ಕಿರಣ್ ಆ, ಕಪ್ಪೆ ಬ- ನೋಡಲು ಬಂದಿರುತ್ತೇವೆ. ಸಮಯ ಏಳು ಮೂವತ್ತು.
ಕ್ಯಾಸಲ್ ರಾಕ್ದಲ್ಲಿ ನಾವು ಇಪ್ಪತ್ತೈದಕ್ಕಿಂತ ಹೆಚ್ಚು ಕಪ್ಪೆಗಳನ್ನು ನಾವೇನು ಮಾಡಿದ್ವಿ ಅಂದರೆ ನೋಟ್ ಮಾಡಿದ್ವಿ, ತಿಳ್ಕೊಂಡ್ವಿ. ಕಪ್ಪೆಗಳ ಬಗ್ಗೆ ಇಷ್ಟು ತಿಳ್ಕೊಂಡಾಗ ನೋಟ್ ಮಾಡಿದ್ವಿ. ಮುಖ್ಯವಾಗಿ ನನಗೆ ಕಪ್ಪೆಗಳದು ಲೈಫ್ ಸೈಕಲ್ ತಿಳಿಬೇಕಂತ ಮನಸ್ಸೊಳಗಡೆ ಬಂತು. ಸೊ ಯಾಕೆ ಲೈಫ್ ಸೈಕಲ್ಗೆ ಹೋದೆ ತಂದಾಗ ಕಪ್ಪೆಗಳಲ್ಲಿರ್ತಕ್ಕಂಥ ಒಂದು ಪಾರದರ್ಶಕ ಜೀವನ ನನ್ನನ್ನು ಅದ್ರ ಕಡೆಗೆ ಬಹಳಷ್ಟು ಸೆಳೆಯಿತು.
ನಿಕ್ಟಿಬೆಕ್ಟಕಸ್ ಕುಂಬಾರ, ಕುಂಬಾರ ಕಪ್ಪೆ ಇವೆಲ್ಲ ಮೊಟ್ಟೆಗಳು. ಸೊ ಕೆಳಗಡೆ ಮಣ್ಣು ತೆಗೆದು ಎಲ್ಲ ಮೊಟ್ಟೆಗಳಿಗೆ ಮಣ್ಣು ಅಂಟಿಸಿರೋದು.
ಸೊ ಹೀಗೆ ಕೂತ್ಕೊಂಡಿರ್ತೀವಿ, ನೋಡ್ತಿರ್ತೀವಿ, ಓ ಮೊಟ್ಟೆ ಹಾಕಿದೆ, ಮೊಟ್ಟೆ ಹಾಕಿ ಐದು ನಿಮಿಷದಲ್ಲೇ ಸೆಲ್ ಡಿವಿಷನ್ ಆಯಿತು, ಸೊ ಎರಡಾಯಿತು, ಎರಡರಿಂದ ನಾಲ್ಕಾಯ್ತು, ನಾಲ್ಕರಿಂದ ಎಂಟಾಯ್ತು, ಈ ರೀತಿ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಅದನ್ನು ಲೈವ್ ಆಗಿ ನೋಡ್ತೀವಿ. ಸೊ ಕಪ್ಪೆಗಳು ಕಂಪ್ಲೀಟ್ ಆಗಿ ಕಾಲುಗಳು ಬಂದು ಟೇಲ್ ಕಟ್ ಆಗುವವರೆಗೂ ಪೂರಾ ಟ್ರಾನ್ಸ್ಪರೆಂಟ್ ಆಗಿತ್ತು. ಈ ವರ್ಷ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಫೋಕಸ್ ಮಾಡಿರೋದು ಯಾವುದ್ರ ಮೇಲೆ ಅಂತಂದ್ರೆ, ಹೆಚ್ಚಿನ ಪ್ರಮಾಣದಲ್ಲಿ ನೋಡ್ತಿರೋದು ಈ ಕುಂಬಾರ ನೈಟ್ ಫ್ರಾಗ್ ಕಪ್ಪೆ. ಈ ಪಶ್ಚಿಮ ಘಟ್ಟದಲ್ಲಿ ರೇರ್ ಆಗಿರ್ತಕ್ಕಂಥ ಕುಂಬಾರ ಕಪ್ಪೆ ಕಂಡು ಬರುತ್ತೆ. ಯಾಕಂದ್ರೆ ಕುಂಬಾರ ಕಪ್ಪೆಗೆ ತನ್ನದೇ ಆದಂಥ ಒಂದು ಹ್ಯಾಬಿಟೈಟ್ ಬೇಕು. ಯಾಕಂದ್ರೆ ಸೊ ನೀರು ಸ್ಪೀಡಾಗಿ ಹರಿಯೋ ಜಾಗದಲ್ಲಿ ಇರಲ್ಲ, ಸೊ ಅಲ್ಲಿ ಸಡಿಲವಾದಂತಹ ಮಣ್ಣುಗಳು ಬೇಕಾದ್ರೆ ಬ್ರೀಡಿಂಗ್ಗೆ. ಹೆಸರೇ ವಿಚಿತ್ರ ಇದೆ, ಕುಂಬಾರ ಕಪ್ಪೆ. ಸೊ ಕುಂಬಾರ ಕಪ್ಪೆ ಅಂದ್ರೆ ಯಾಕೆ ಕುಂಬಾರ ಕಪ್ಪೆ? ತನ್ನ ಮೊಟ್ಟೆಗಳಿಗೆ ಆ ಮಣ್ಣು ಹಚ್ಚೋ ಶೈಲಿ, ಸೊ ತನ್ನ ತನ್ನ ಮೊಟ್ಟೆಗಳು ಹಾಳಾಗಬಾರ್ದಂತ ಅದು ಮಾಡ್ತಕ್ಕಂಥ ಒಂದು ಕಷ್ಟ, ಅದೊಂದು ಎಫರ್ಟ್, ತನ್ನ ಕರ್ತವ್ಯ ಇದೆ ಅಲ್ಲ. ಸೊ ಅದನ್ನು ನೋಡೋಕೆ ಒಂಥರದ ಕ್ಯೂರಿಯಾಸಿಟಿ ಇತ್ತು. ಸೊ ಅದಕ್ಕೋಸ್ಕರ ಕುಂಬಾರ ಕಪ್ಪೆಯನ್ನ ನಾವು ಚೂಸ್ ಮಾಡಿದ್ವಿ. ನಂದೊಂದು ಬುಕ್ ಇದೆ ಮನೆಯಲ್ಲಿ, ಸೊ ಕಪ್ಪೆಗಳ ಬಗೆಗಿನ ನನ್ನ ದಿನಚರಿ ಅಂತ ಬುಕ್ಕಿಂದ ಒಂದು ಟೈಟಲೇ ಬರೆದಿದ್ದೀನಿ. ಸೊ ನನ್ನ ಕಪ್ಪೆ ಡೈರಿಯಲ್ಲಿ ಚಿತ್ರ ಬಿಡಿಸ್ತಿದೆ. ಫಸ್ಟ್ಗೆ ಅಲ್ಲಿ ಮೇಲಲ್ಲಿ ಕೂತ್ಕೊಂಡಿದೆ, ಫೀಮೇಲ್ ಇಲ್ಲಿದೆ, ಒಂದು ಚಿತ್ರ ಟೈಮಿಂಗ್ ಬರೆಯೋದು. ಸೊ ಆಮೇಲೆ ಎರಡು ಹತ್ರ ಆಗಿದ ಚಿತ್ರ, ಆಮೇಲೆ ಎಂಪ್ಲೆಕ್ಸಸ್ ಆಗಿದ್ದ ಚಿತ್ರ, ಆಮೇಲೆ ಮೊಟ್ಟೆ ಹಾಕಿದ ಒಂದು ಚಿತ್ರವನ್ನು ಬಿಡಿಸ್ತಿದ್ದೀವಿ. ಸೊ ಚಿತ್ರವನ್ನು ಬಿಡಿಸೋದ್ರಿಂದ ನನಗೆ ಪುನಃ ಆ ಡೈರಿ ಓಪನ್ ಮಾಡಿದಾಗ ಅದೇ ದಿನ ನಾನು ಆ ಲೋಕದಲ್ಲಿ ಇದ್ದೀನಿ ಅನ್ನೋ ನನಗೆ ಫೀಲ್ ಬರುತ್ತೆ.
ನನ್ನೊಂದು ಡ್ರೀಮ್ ಅಂದರೆ ಏನಂದರೆ, ಸೊ ಎಲ್ಲ ಕಪ್ಪೆಗಳನ್ನು ನೋಡಬೇಕು. ಸೊ ನಮ್ಮ ಕ್ಯಾಸಲ್ ರಾಕ್ದಲ್ಲಿ ಅಷ್ಟೇ ಅಂತ ಸೀಮಿತ ಇಟ್ಕೊಳ್ಳಲ್ಲ. ಸೊ ಕ್ಯಾಸಲ್ ರಾಕ್ ಕಪ್ಪೆಗಳನ್ನು ನೋಡಬೇಕು, ಈ ಕುಮಟಾ ಹೊನ್ನಾವರ ನೋಡಬೇಕು, ಕೊಡಗು ತಿರುಗಿ ತಿರುಗಾಡಬೇಕು, ಬಂಡೀಪುರ, ನಾಗರಹೊಳೆ ಎಲ್ಲ ಬದಿಗಿನ ಕಪ್ಪೆಗಳನ್ನು ಕೂಡ ನೋಡಬೇಕು, ಕಣ್ ತುಂಬಿಕೊಳ್ಕೋಬೇಕು. ಸೊ ಕಣ್ ತುಂಬಿಕೊಂಡಾದ ಮೇಲೆ ಏನು ಚೇಂಜಸ್ ಇದೆ ಆ ಕಪ್ಪೆಗಳಿಗೂ ಈ ಕಪ್ಪೆಗಳು ಏನು ಚೇಂಜಸ್ ಇದೆ, ಸೊ ಇವಲ್ಯೂಷನದಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆ ಆಗ್ತಿದ್ದಾವೆ, ಸೊ ಮುಂದೆ ನನ್ನ ಕಪ್ಪೆಗೆ ಏನು ಆಪತ್ತು ಉಂಟಾಗಬಹುದು ಎಂಬುದನ್ನು ತಿಳ್ಕೊಬೇಕು ಅನ್ನುವುದೇ ನನ್ನೊಂದು ದೊಡ್ಡ ಆಶಯ ಸರ್.